Hello everyone, welcome back to the channel Vidya Creates. So ಕೆಲವೊಂದಿಷ್ಟು ಸೀರೆ ಫಾಲ್ ಹಚ್ಕೊಳ್ಳೋದಿತ್ತು, ನಂದೇ ಸಾರಿ ಇದ್ದು. ಎಷ್ಟು ದಿನ ಆಗಿತ್ತು ಹಚ್ಕೋಬೇಕಂತ ಹೇಳಿ ಅನ್ಕೊಂಡಿದ್ದೆ, ಸೊ ಹಚ್ಕೊಳಕ್ಕಾಗಿರ್ಲಿಲ್ಲ. ಕೆಲವೊಂದಿಷ್ಟು ಸೀರೆದೆಲ್ಲ ಫಾಲ್ಸ್ ಎಲ್ಲ ಹಚ್ಕೊಂಡೆ. ಹಚ್ಕೊಂಡ ನಂತರ ನಂದು as usual morning drink ready ಮಾಡ್ಕೊಂಡೆ. ರಿಫ್ರೆಶಿಂಗ್ ಆಮ್ಲ ರಿಫ್ರೆಶಿಂಗ್ ಮಾರ್ನಿಂಗ್ ಡ್ರಿಂಕನ್ನು ನಾನು ರೆಡಿ ಮಾಡ್ಕೊಂಡಿನಿ. ಸೊ ಇದ್ರದ್ದು ಡೀಟೇಲ್ಡ್ ಆಗಿ ಇರುವಂಥ ವಿಡಿಯೋನ ನಾನು ಯಾವ ಥರ ಆಮ್ಲ ಜ್ಯೂಸ್ ಅನ್ನ ಪ್ರಿಪೇರ್ ಮಾಡ್ಕೊಂಡು ಕ್ಯೂಬ್ಸ್ ಥರ ಮಾಡ್ಕೊಂಡು ಅದನ್ನು ನಾನು ಯೂಸ್ ಮಾಡ್ಕೊತೀನಿ ಅನ್ನೋದು ನನ್ನ ಶಾರ್ಟ್ಸ್ ವಿಡಿಯೋ ಒಳಗೆ ಅಪ್ಲೋಡ್ ಮಾಡೀನಿ. ಇಂಟ್ರೆಸ್ಟ್ ಇರೋರು ಚೆಕ್ ಮಾಡ್ಕೊರಿ. ಸೊ ಇದು ನನ್ನ ಮಾರ್ನಿಂಗ್ ರಿಫ್ರೆಶಿಂಗ್ ಡ್ರಿಂಕ್, ಆಮ್ಲ ಜ್ಯೂಸ್ ಮತ್ತು ಅದಕ್ಕೆ ಅದರ ಜೊತೆಗೇ ನೆನೆಸಿಟ್ಟಿರುವಂಥ ಚಿಯಾ ಸೀಡ್ಸನ್ನು ಹಾಕ್ಕೊಂಡು, ಆಮೇಲೆ ಒಂದಿಷ್ಟು ಲೆಮನ್, ಸ್ವಲ್ಪ ಪಿಂಕ್ ಸಾಲ್ಟ್ ಹಾಕ್ಕೊಂಡು ನಾನು ಮಾರ್ನಿಂಗ್ ರಿಫ್ರೆಶಿಂಗ್ ಡ್ರಿಂಕನ್ನು ತೊಗೊತೀನಿ. ಆ್ಯಂಡ್ ಇದು ಸಂಡೇ ವ್ಲಾಗ್ ಆಗಿರುತ್ತೆ. ಸಂಡೇ ನಮ್ಮಲ್ಲಿ ಸಂತೆ ಆಗುತ್ತೆ. ಸೊ ಸಂತೆ ತೊಗೊಂಡು ಬಂದಿದ್ರು, ಅದನ್ನೆಲ್ಲ ಸಾರ್ಟ್ ಔಟ್ ಮಾಡ್ಕೊತ ವೆಜಿಟೇಬಲ್ಸ್ ಎಲ್ಲ ಸಾರ್ಟ್ ಔಟ್ ಮಾಡಿ, ಸೊ ಅವತ್ತಿನ ದಿನ ಏನು ಪಲ್ಯ ಮಾಡಬೇಕು ಅಂತ ಹೇಳಿ ಅದನ್ನೆಲ್ಲ ಕಟ್ಟಿಂಗ್ ಎಲ್ಲ ಮಾಡ್ಕೊಳತ್ತಿದ್ದೆ. ಸೊ ಅದೇ ಅನ್ಕೊಂಡೆ, ಈ ಸತಿ ಇವರು ಗ್ರೀನ್ ವೆಜಿಟೇಬಲ್ಸ್ ಜಾಸ್ತಿ ತೊಗೊಂಡ್ಬಂದಿದ್ರು, ಪಲ್ಯ ಹಸಿರು ಪಲ್ಯ ಜಾಸ್ತಿ ತೊಗೊಂಡ್ ಬಂದಿದ್ರು. ಹಾಗಾಗಿ ಏನು ಮಾಡಿದೆ, ಕಡ್ಲಿ ಪಲ್ಯ ನಮ್ಮ ಉತ್ತರ ಕರ್ನಾಟಕ ಸೈಡ್ ಕಡ್ಲಿ ಪಲ್ಯ ಭಾಳ ನಾವು ಕಾಮನ್ ಆಗಿ ಈ ಸೀಸನ್ ಸ್ಟಾರ್ಟ್ ಈಗ ಜಾಸ್ತಿ ಮಾಡ್ತೀವಿ ನಾವು ಅದನ್ನು. ಸೊ ಅದನ್ನ ಜಸ್ಟ್ ತಾಳ್ಸಿದ್ರೆ ನಮ್ಮ ಮನೆಯವ್ರಿಗೆ ಇಷ್ಟ ಆಗುತ್ತೆ. ಎಣ್ಣೆ ಒಳಗೆ ಈ ಥರ ತಾಳಿಸ್ಬೇಕು, ಅವ್ರಿಗೆ ಇಷ್ಟ ಆಗುತ್ತೆ. ಆ್ಯಂಡ್ ಅದ್ರ ಜೊತೆಗೆ ಕುಶ್ಬಿ ಪಲ್ಯನೂ ತೊಗೊಂಡ್ ಬಂದಿದ್ರು. ಸೊ ಇವತ್ತು ಕಡ್ಲಿ ಪಲ್ಯ ಮತ್ತು ಕುಶ್ಬಿ ಪಲ್ಯ ಎರಡೂ ಮಾಡೀನಿ. ಸೊ ರೆಸಿಪಿ ಬೇಕಂದ್ರೆ ಹಾಕಿನಿ ಇದ್ರೊಳಗೆ ವಿಡಿಯೋ ಒಳಗೆ, ಸೊ ಶೇರ್ ಮಾಡ್ಕೊಡ್ರಿ. ಕೆಲವೊಬ್ರು ಒಬ್ರೊಬ್ರು ಒಂದೊಂದು ಥರ ಮಾಡ್ತಾರೆ. ಸೊ ನಾನು ಅದನ್ನು ತೊಳೆದು ಈ ಥರ ಸಣ್ಣದಾಗಿ ಕಟ್ ಮಾಡಿಕೊಂಡು ಅದಕ್ಕೆ ಜೀರಿಗೆ, ಸಾಸಿವೆ ಮತ್ತು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕ್ಕೊಂಡು ಮತ್ತು ಕುಶ್ಬಿ ಪಲ್ಯಕ್ಕಷ್ಟ ನಾನು ಈರುಳ್ಳಿ ಹಾಕ್ತೀನಿ. ಆಮೇಲೆ ಕಡ್ಲಿ ಪಲ್ಯ ಮಾಡಿದ್ರೆ ಅದಕ್ಕೆ ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕಿ ಒಗ್ಗರಣೆ ಹಾಕ್ಕೊತೀನಿ. ಸೊ ಅದಿಷ್ಟೇ ನಾನು ಎಣ್ಣೆ ಒಳಗೆ ತಾಳಿಸ್ಕೊತೀನಿ. ಸೊ ಈಗ ಮೊದಲಿಗೆನ ಕುಶ್ಬಿ ಪಲ್ಯ ಮಾಡೋದನ್ನ ನೋಡ್ಕೊಂಡು ಬರೋಣ ಅಂತ. ಮೊದಲಿಗೆನ ಒಂದಿಷ್ಟು ಎಣ್ಣೆ ಹಾಕಿ, ಒಂದು ಸ್ವಲ್ಪ ಎಣ್ಣೆ ಜಾಸ್ತಿನೇ ಇರಬೇಕು. ಈ ಹಸಿರು ಪಲ್ಯ ಮಾಡಿದ್ರೆ ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕಿರ್ಬೇಕು. ಅದಕ್ಕೆ ಈರುಳ್ಳಿ ಮೊದಲಿಗೆ ಜೀರಿಗೆ ಸಾಸಿವೆ ಹಾಕ್ಕೊಂಡು ಆನಂತರ ಕ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಒಂದು ಎರಡು ಈರುಳ್ಳಿನ ಹಾಕ್ಕೊಂಡಿನಿ. ಉಳ್ಳಾಗಡ್ಡಿ ಒಂದೆರಡು ಉಳ್ಳಾಗಡ್ಡಿ ಹಾಕ್ಕೊಂಡಿನಿ. ಸೊ ಉಳ್ಳಾಗಡ್ಡಿ ಎಲ್ಲ ಒಂದು ಸ್ವಲ್ಪ ಸರಿಯಾಗಿ ಬೇಯಬೇಕು. ಅದಾದ ನಂತರ ನಾನು ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಪೇಸ್ಟನ್ನು ಮೊದಲೇ ಮಾ ಮೊದಲೇ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ ನಾನು. ಸೊ ಅದನ್ನು ಹಾಕ್ಕೊತೀನಿ. ಅದ್ರೊಳಗೆ ಉಪ್ಪು ಸ್ವಲ್ಪ ಹಾಕಿರ್ತೀನಿ, ಹಾಗಾಗಿ ಪಲ್ಯ ಮಾಡಬೇಕಾದ್ರೆ ಉಪ್ಪು ನೋಡಿಕೊಂಡು ಹಾಕಬೇಕು. ಸೊ ಇದಿಷ್ಟು ಹಾಕಿ ಚೆಂದಾಗಿ ಸರಿಯಾಗಿ ಫ್ರೈ ಫ್ರೈ ಮಾಡ್ಕೋಬೇಕು ಎಣ್ಣೆ ಒಳಗೆ. ಫ್ರೈ ಮಾಡ್ಕೊಂಡ ನಂತರ ಈಗ ಕಟ್ ಮಾಡಿ ಇಟ್ಕೊಂಡಿರುವಂಥ ಕುಶ್ಬಿ ಪಲ್ಯನ ಹಾಕ್ತೀನಿ. ಹಾಕಿ ಅದನ್ನು ತಾಳ್ಸೋದು, ಎಣ್ಣೆ ಒಳಗನ ಹುರಿಯೋದು. ಅದನ್ನ ಪಲ್ಯ ಹುರಿದು ಮುಚ್ಚಿಟ್ರೆ ಆಯಿತು. ಒಂದು ಸ್ವಲ್ಪ ನೀರು ಹಾಕಬೇಕು, ಒಂದು ಸ್ವಲ್ಪ ಬಿರುಸಿರುತ್ತೆ ಪಲ್ಯ, ಹಾಗಾಗಿ ಒಂದು ಒಂದು ಅರ್ಧ ಬಟ್ಲ ಅಷ್ಟೇ ನೀರು ಹಾಕಿ ಅದನ್ನು ಒಂದು ಕುದಿ ಕುದಿಸ್ಕೋಬೇಕು. ನೀರೆಲ್ಲ ಹೋಗೋ ತನಕ ಅದನ್ನು ಬೇಯಿಸ್ಕೋಬೇಕು ಪಲ್ಯ. ಸೊ ಇದಿಷ್ಟ ಆದ್ರೆ ಕುಶುಬಿ ಪಲ್ಯ ರೆಡಿ ಆಗುತ್ತೆ. ಆ್ಯಂಡ್ ಕಡ್ಲಿ ಪಲ್ಯನೂ ಇದೇ ಥರ, ಬಟ್ ಅದಕ್ಕೆ ಉಳ್ಳಾಗಡ್ಡಿ ಹಾಕಂಗಿಲ್ಲ, ಬೆಳ್ಳುಳ್ಳಿನ ಜಾಸ್ತಿ ಹಾಕಬೇಕು. ಸ್ವಲ್ಪ ಅರಿಶಿನಾನು ಹಾಕ್ತಾರೆ. ಆ್ಯಂಡ್ ಒಬ್ರೊಬ್ರು ಒಂದೊಂದು ಥರ ಹಾಕಿ ಮಾಡ್ತಾರೆ. ಬ್ಯಾಳೆ ಎಲ್ಲ ಯೂಸ್ ಮಾಡ್ತಾರೆ, ಚೆನ್ನಾಗಿ ಬ್ಯಾಳೆ, ತೊಗರಿ ಬ್ಯಾಳೆ, ಈ ಥರ ಬೇಳೆಗಳನ್ನು ಯೂಸ್ ಮಾಡಿಕೊಂಡು ಮಾಡ್ತಾರೆ. ಸೊ ನಾನು ಇಷ್ಟು ಸಿಂಪಲ್ಲಾಗಿ ಪಲ್ಯನ ಮಾಡ್ತೀನಿ. ಭಾಳ ಸಿಂಪಲ್ ಆ್ಯಂಡ್ ತಿನ್ನೋಕೆ ಭಾಳ ಟೇಸ್ಟಿಯಾಗಿರುತ್ತೆ. ಕುಶ್ಬಿ ಪಲ್ಯ ಟೇಸ್ಟ್ ಅಂದ್ರೆ ಮಸ್ತ್ ಇರ್ತೈತಿ. ಯಾರೆಲ್ಲ ಟ್ರೈ ಮಾಡಿಲ್ಲ ಒಂದ್ಸಲ ಟ್ರೈ ಮಾಡಿರಿ ಕುಶ್ಬಿ ಪಲ್ಯ. ಈಗಂತೂ ಫುಲ್ ಸೀಸನ್, ಆಲ್ಮೋಸ್ಟ್ ಎಲ್ಲ ಕಡೆ ಸಿಕ್ಕೇ ಸಿಗ್ತೈತಿ ಕುಶ್ಬಿ ಪಲ್ಯ. ಸೊ ಅದನ್ನು ಟ್ರೈ ಮಾಡಿರಿ. ಒಬ್ರೊಬ್ರು ಒಂದೊಂದು ಥರ ವೆರೈಟಿಯಾಗಿ ಮಾಡ್ತಾರೆ, ಬಟ್ ನಮ್ಮ ಉತ್ತರ ಕರ್ನಾಟಕದ ಸೈಡ್ ಈ ಥರನ ಜಾಸ್ತಿ ಮಾಡೋದು. ಆ್ಯಂಡ್ ನಮ್ಮ ಮನೆಯೊಳಗಂತೂ ನಾನು ಇದನ್ನು ಪ್ರಿಫರ್ ಮಾಡ್ತೀನಿ. ಇವ್ರಿಗೆ ಅದೇ ಅದೇ ಥರ ಇಷ್ಟ ಆಗುತ್ತೆ. ಯಾವುದೇ ಥರ ಬೇಳೆಗಳು ಇವರು ತಿನ್ನೋದು ಕಡಿಮೆ, ಪಲ್ಸಸ್. ಹಂಗಾಗಿ ಸೊ ಆಲ್ಮೋಸ್ಟ್ ನಾನು ಡ್ರೈ ಆಗಿ ಮಾಡೋಕೆ ಪ್ರಿಫರ್ ಮಾಡ್ಕೊತೀನಿ ನಮ್ಮ ಮನೆಯೊಳಗೆ. ಆ್ಯಂಡ್
ಈಗ ಕಡ್ಲಿ ಪಲ್ಯಕ್ಕೆ ಒಗ್ಗರಣೆ ಹಾಕಾಕತ್ತೀನಿ. ಸೊ ಅದಕ್ಕೆ ಏನಿಲ್ಲ, ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಪೇಸ್ಟನ್ನು ಅಷ್ಟೇ ಹಾಕಿ, ಜೀರಿಗೆ ಸಾಸಿವೆ ಹಾಕಿ, ಒಂದು ಸ್ವಲ್ಪ ಅರಿಶಿನ ಹಾಕಿ, ಕಡ್ಲಿ ಪಲ್ಯನ ಸ್ವಚ್ಛಂಗೆ ತೊಳ್ಕೊಂಡು ಅದನ್ನು ನೀರು ಎಲ್ಲ ಹೋಗುವಂಗೆ ಹಿಂಡ್ಕೋಬೇಕು. ಆ ಥರ ಎಲ್ಲ ನೀರು ಹೋದ್ಮೇಲೆ ಆ ಪಲ್ಯನ ಈ ಎಣ್ಣೆ ಒಳಗೆ ಹಾಕಿ ತಾಳಸ್ಕೋಬೇಕು. ಸೊ that ಏನಾಗ್ತೈತಿ, ಕಡ್ಲಿ ಪಲ್ಯ ಭಾಳ ಟೇಸ್ಟಿ ಆಗ್ತೈತಿ. ಆ್ಯಂಡ್ ಇದಕ್ಕೆ ಬ್ಯಾಳೆ ಹಾಕಿದ್ರೆ ತೀರಾ ಚಲೋ ಆಗ್ತೈತಿ. ಚೆನ್ನಾಗಿ ಬ್ಯಾಳೆ ಹಾಕಿದ್ರೆ ತೀರಾ ಚಲೋ ಆಗಿರ್ತೈತಿ. ಬಟ್ ನಾನು ಈ ಥರ ಡ್ರೈ ಮಾಡೋಕ್ಕನ ಇಷ್ಟಪಡ್ತೀನಿ. ನಮ್ಮ ಮನೆಯೊಳಗೂ ಇದೇ ಥರ ತಿಂತಾರೆ. ಆ್ಯಂಡ್ ಇದನ್ನು ಕಡ್ಲಿ ಪಲ್ಯದು ಇನ್ನೊಂದು ಏನಪ್ಪ ಅಂದ್ರೆ, ಜಾಸ್ತಿ ಕಡ್ಲಿ ಪಲ್ಯ ನೀವೇನಾರು ತೊಗೊಂಡು ಬಂದಿದ್ರೆ ಅದನ್ನು ಚಂದಂಗೆ ತೊಳೆದು ನೀರೆಲ್ಲ ಹೋಗಿಸಿ, ಆಮೇಲೆ ಅದನ್ನು ಹೊರಗಡೆ ಒಂದು ಸ್ವಲ್ಪ ಬಿಸಿಲಿಗೆ ಒಂದು ಮೂರ್ನಾಲ್ಕು ದಿನ ಒಣಗಿಸಿದ್ರೆ ಅದು ಕಟ್ಟಿ ಆ ಪಲ್ಯ ಎಲ್ಲ ಒಣಗಿದ್ಮೇಲೆ ಡ್ರೈ ಆಗುತ್ತಲ್ಲ, ಆ ಡ್ರೈ ಪಲ್ಯ ಆ ಡ್ರೈನ ನಾವು ಒಂದು ಡಬ್ಬಿ ಒಳಗೆ ಎತ್ತಿಟ್ಕೋಬೇಕು. ಏನಾಗ್ತೈತಿ, ಇನ್ಸ್ಟೆಂಟಾಗಿ ಪಲ್ಯ ಮಾಡೋಕೆ ಈಗ ಚೆನ್ನಾಗಿ ಬ್ಯಾಳೆ ಒಂದು ಐದು ನಿಮಿಷ ಒಳದೊಳಗೆಲ್ಲ ಆಗ್ಬಿಡ್ತೈತಿ ಚೆನ್ನಾಗಿ ಬೇಳೆ ಪಲ್ಯ. ಆ ಥರ ಬೇಳೆ ಪಲ್ಯ ಮಾಡಬೇಕಾದ್ರೆ ಇದನ್ನು ಡ್ರೈ ಆಗಿರುವಂಥ ಈ ಪಲ್ಯನ ಅದಕ್ಕೆ ಮಿಕ್ಸ್ ಮಾಡಿ ಮಾಡೋದ್ರಿಂದ ಆ ಪಲ್ಯ ಭಾರಿ ಟೇಸ್ಟ್ ಆಗಿರುತ್ತೆ. ಒಂದು ಸತ ಟ್ರೈ ಮಾಡಿ ನೋಡಿರಿ. ಸೊ ಇನ್ನು ನಾನು ನೆಕ್ಸ್ಟ್ ಅದನ್ನು ತೋರಿಸ್ತೀನಿ ನಿಮಗೆ ಹೆಂಗೆ ಅಂತ ಹೇಳಿ. ಆ್ಯಂಡ್ ಅದ್ರ ಜೊತೆಗಿನ ಇವತ್ತು ಸಲಾಡ್ ಮಾಡಬೇಕು. ಡ್ರೈ ಆಗಿರುವಂಥ ಒಂದು ಸಲಾಡ್ ಅಂತಲೇ ಹೇಳ್ಬೋದು. ಅಂದ್ರೆ ಮೂಲಂಗಿ ತೊಗೊಂಡು ಬಂದಿದ್ರು, ಮೂಲಂಗಿದ ಪಲ್ಯನೂ ನಾನು ಒಗ್ಯಂಗಿಲ್ಲ, ಕಸಕ್ಕೆ ಹಾಕಂಗಿಲ್ಲ. ಸೊ ಆ ಪಲ್ಯ ಚಲೋ ಇತ್ತಂದ್ರೆ ಆ ಪಲ್ಯ ಮತ್ತು ಮೂಲಂಗಿ, ಒಂದು ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಖಾರ, ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇದನ್ನು ನಾನು ಡ್ರೈ ಆಗಿ ಕಲಸ್ಕೊತೀನಿ, ಮಿಕ್ಸ್ ಮಾಡ್ಕೊತೀನಿ. ಸೊ that ಇದು ಇದು ನಮ್ಮ ಮನೆಯವ್ರಿಗೆ ಬಹಳ ಫೇವ್ರೇಟ್ ಆಗಿರುವಂಥ ಒಂದು ಸಲಾಡ್ ಅಂತಲೇ ಹೇಳ್ಬೋದು. ಹಂಗಾಗಿ ಇದನ್ನು ನಾನು ಮಾಡ್ತೀನಿ. ಆ್ಯಂಡ್ ಇದ್ರ ಜೊತೆಗೆ ಇವತ್ತು ರೊಟ್ಟಿ ಮಾಡಿದ್ದೆ. ಸೊ ಉತ್ತರ ಕರ್ನಾಟಕದ ಫುಲ್ ಅಡ್ಗೆ ಮಸ್ತಾಗಿ ರೆಡಿ ಆಗೈತಿ. ಈ ಬಾ ಊಟ ನೋಡಿರ ಇದನ್ನೆಲ್ಲ ನೋಡಕತ್ರ ಬಾಯೊಳಗೆ ನೀರು ಬರತ್ತಾವ, ಅಷ್ಟು ಚಂದ ನಮ್ಮದು ಇವತ್ತು ಊಟ ಆಯ್ತು. ಸೊ ಸಂಡೇಕೊಮ್ಮೆ ಈ ಥರ ಪಲ್ಯಗಳೆಲ್ಲ ಬಂದಾಗ ಫ್ರೆಶ್ ಆಗಿರುತ್ತಲ್ಲ, ಫ್ರೆಶ್ ಆಗಿ ಇದ್ದಾಗ ಪಲ್ಯ ಮಾಡಿದಾಗ ಎಷ್ಟು ಟೇಸ್ಟಿಯಾಗಿರುತ್ತೆ. ಅದೇ ಒಂದೆರಡು ದಿನ ನೀವು ಫ್ರಿಜ್ ಒಳಗಿಟ್ಟು ಪಲ್ಯ ಮಾಡಿರ್ತೀರಲ್ಲ, ಆವಾಗ ಅಷ್ಟೊಂದು ಟೇಸ್ಟ್ ಅನಿಸಲ್ಲ. ಯಾವಾಗ ನೀವು ಫ್ರೆಶ್ ಆಗಿ ತೊಗೊಂಡು ಬಂದು ಅದೇ ದಿನ ಪಲ್ಯ ಮಾಡಿರ್ತೀರಲ್ಲ, ಸೊ ಆವಾಗ ಅದ್ರದ್ದು ಟೇಸ್ಟನ್ನ ಬೇರೆ. ಸೊ ಫೈನಲಿ ಇದು ನನ್ನ ಮಧ್ಯಾಹ್ನ ಊಟದ ಪ್ರಿಪ್ರೇಷನ್ ಅಂತಲೇ ಹೇಳ್ಬೋದು. ಸೊ ಎರಡು ಥರ ಪಲ್ಯ, ಅದಕ್ಕೆ ಫುಲ್ ಮತ್ತು ಸ್ಯಾಲೆಡ್, ಗ್ರೀನ್ ಸ್ಯಾಲೆಡ್, ಸೊ ಒಂದು ರೊಟ್ಟಿ. ನಾನು ಯಾವಾಗೂ ಹೇಳ್ದಂಗೆ ಊಟ ಕಡಿಮೆ ಕ್ವಾಂಟಿಟಿ ಒಳಗೆ ಊಟ ಮಾಡ್ಬೇಕಂದ್ರೆ ತಾಟೆ ಸಣ್ಣದು ತೊಗೋಬೇಕು. ಇದು ನಂದು ನನ್ನ ನನ್ನ ಪರ್ಸ್ಪೆಕ್ಟಿವ್ ಅಂತಲೇ ಹೇಳ್ಬೋದು. ಸೊ ನಾನು ಇದೇ ಥರ ಮಾಡ್ತೀನಿ. ತಾಟ್ ದೊಡ್ಡದು ತೊಗೊಂಡ್ರೆ ಊಟ ಸ ಕಡಿಮೆ ಕಾಣಿಸುತ್ತೆ, ತಾಟ್ ಸಣ್ಣ ತೊಗೊಂಡ್ರೆ ಊಟ ಜಾಸ್ತಿ ಕಾಣಿಸುತ್ತೆ. ಸ್ವಲ್ಪ ಹಾಕ್ಕೊಂಡ್ರೂ ಊಟ ಜಾಸ್ತಿಯಾಗಿ ಕಾಣುತ್ತೆ. ಹಾಗಾಗಿನೇ ನಾನು ಇದನ್ನು ಈ ಥರ ಪ್ರಿಫರ್ ಮಾಡ್ಕೊತೀನಿ. ಆ್ಯಂಡ್ ನಾನು ಊಟ ಮಾಡಬೇಕಾದ್ರೆ ಕಡ್ಲೆ ಪಲ್ಯ ಖಾಲಿ ಆಗಿಬಿಟ್ಟಿತ್ತು. ಸೊ ಇವೆರಡನ್ನು ನಾನು ಊಟ ಮಾಡಿದೆ. ಸೊ ಇವತ್ತು ಇದಾಗಿತ್ತು ನನ್ನ ಸಂಡೇ ಸ್ಪೆಷಲ್ ಅಂತಲೇ ಹೇಳ್ಬೋದು. ಸೊ ಇನ್ನು ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಾಕತ್ತೈತಿ, ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದು ಮರಿಬೇಡ್ರಿ. ಆ್ಯಂಡ್ ವೀಡಿಯೋಸ್ ಎಲ್ಲ ಲೇಟಾಗಿ ಲೇಟ್ ಲೇಟಾಗಿ ಪೋಸ್ಟ್ ಮಾಡತ್ತೀನಿ. ಸೊ ಅದಕ್ಕೂ ಏನು ಅನ್ಕೋಬೇಡ್ರಿ. ಟ್ರೈ ಮಾಡ್ತೀನಿ ಹಾಕ್ಬೇಕಂತೇಳಿ, ಬಟ್ ಅದು ಆಗಾಕತ್ತಿಲ್ಲ ಹಾಕಕ್ಕೆ. ಸೊ ಅವಾಗೊಂದು ಇವಾಗೊಂದು ಹಾಕ್ತೀನಿ, ಅದನ್ನೇ ನೋಡಿರಿ ಅಂತಂದು ಹೇಳ್ತೀನಿ. ಆ್ಯಂಡ್ ಇವರು ಅಣ್ಣ ತಮ್ಮನ ಬಾಂಡಿಂಗ್ ಹೇಳ್ಬೇಕಂದ್ರೆ, ಈಗ ದೊಡ್ಡವ ಸಣ್ಣವನಿಗೆ ಊಟ ಮಾಡಿಸಿದ್ರೆ ಎಷ್ಟು ಖುಷಿಲಿ ಊಟ ಮಾಡ್ತಾನೆ. ಸೊ ಅವನ ಕೈಯಾಗಿಂದ ಅವ್ನಿಗೆ ಊಟ ರುಚಿ ರುಚಿ ಅನ್ಸುತ್ತೆ. ಹಾಗಾಗಿ ಒಂದೆರಡು ತುತ್ತು ಹೆಚ್ಚಿಗೆನೇ ತಿಂತಾನೆ. ಸೊ ಹೀಗಾಗಿ ಈಗ ದೊಡ್ಡ ಮಗ ಭಾಳ ಶಾಣೆ ಆಗಾಕತ್ತಾನ. ಸೊ ಏನು ಕೆಲಸ ಹೇಳಿದ್ರು ಎಲ್ಲ ಮಾಡ್ತಾನೆ. ಸೊ ನೆಕ್ಸ್ಟ್ ಮುಂದಿನ ದಿನಗಳೊಳಗೆ ಅವ್ನ ಕೆಲಸ ಎಲ್ಲ ನಿಮ್ಗೆ ತೋರಿಸ್ತೀನಂತ. ಬಾಯ್.